ಸ್ನೇಹಿತರೆ, ಈಗಾಗಲೇ ಧನುರ್ಮಾಸ ಪ್ರಾರಂಭವಾಗಿದೆ. ಈ ಧನುರ್ಮಾಸ ಅಂದ್ರೇ ತುಂಬ ವಿಶಿಷ್ಟವಾದಂಥ ಪವಿತ್ರವಾದಂಥ ಮಾಸ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಧನುರ್ಮಾಸದಲ್ಲಿ ನಾವು ಮಾಡುವಂತಹ ಪೂಜೆಗೆ ಬಹಳ ವಿಶೇಷತೆ ಇದೆ ಅಂತ ಶಾಸ್ತ್ರದಲ್ಲೂ ಕೂಡ ನಮಗೆ ತಿಳಿಸಿದ್ದಾರೆ ಸ್ನೇಹಿತರೆ. ಈ ಪವಿತ್ರವಾದಂಥ ಧನುರ್ಮಾಸದಲ್ಲಿ ಈ ಒಂದಷ್ಟು ವಸ್ತುಗಳನ್ನು ನಾವು ದಾನ ಮಾಡಬಾರ್ದು. ಅದರದ್ದು ಅದರಲ್ಲೂ ಮುಖ್ಯವಾಗಿ ಮೂರು ವಸ್ತುಗಳನ್ನು ದಾನವಾಗಿ ಆಗಲಿ ಅಥವಾ ಸಾಲವಾಗಿ ಆಗಲಿ ನಾವು ಕೊಡಬಾರ್ದು. ಈ ರೀತಿ ಮಾಡೋದ್ರಿಂದ ಏಳು ಜನ್ಮದ ದಾರಿದ್ರ್ಯ ನಮಗೆ ಉಂಟಾಗುತ್ತೆ. ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಒಂದು ಕ್ಷಣ ಕೂಡ ನಿಲ್ಲೋದಿಲ್ಲ, ಹೊರಟೋಗ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗೆ ತಡೆಯೋದಕ್ಕೆ ಸಾಧ್ಯವಾಗದಂಥ ಕಷ್ಟಗಳನ್ನು, ನೋವುಗಳನ್ನು ಅನುಭವಿಸ್ಬೇಕಾಗುತ್ತೆ ಅಂತ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಅಷ್ಟೇ ಅಲ್ಲದೆ ಬೇಡಿಕೊಳ್ಳುವಂಥ ಅಂದರೆ ಬೇಡಿಕೊಂಡು ತಿನ್ನುವಂಥ ಸ್ಥಾನಕ್ಕೆ ಹೋಗ್ತೀವಿ. ಅಂದರೆ ಬಡತನ ನಮ್ಮನ್ನು ಕಾಡತ್ತೆ, ಮತ್ತು ಸಾಲಬಾಧೆ ಕಾಡತ್ತೆ. ಸಾಲಬಾಧೆಯಿಂದ ಮನೆಯೇ ಸರ್ವನಾಶವಾಗುತ್ತೆ ಅಂತ ಕೂಡ ಹೇಳ್ತಾರೆ. ಆರ್ಥಿಕ ಸಂಕಷ್ಟ ಉಂಟಾಗುತ್ತೆ ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಅಪ್ಪಿ ತಪ್ಪಿಯೂ ಕೂಡ ಮರೆತು ಕೂಡ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಈ ಒಂದು ವಸ್ತುಗಳನ್ನು ಸಾಲವಾಗಿ ಕೊಡಬೇಡಿ. ಈ ಒಂದು ಧನುರ್ಮಾಸದಲ್ಲಿ ದಾನವಾಗಿ ಕೂಡ ಕೊಡಬೇಡಿ. ಆದರೆ ದಾನ ಧರ್ಮ ಮಾಡಬೇಕು ಈ ಧನುರ್ಮಾಸದಲ್ಲಿ ಒಳ್ಳೆಯದು. ಆದರೆ ಈ ವಸ್ತುಗಳನ್ನು ಮಾತ್ರ ಯಾವುದೇ ಕಾರಣಕ್ಕೂ ದಾನ ಮಾಡಬಾರ್ದು. ಅವು ಯಾವ ವಸ್ತುಗಳು ಏನು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾವು ಕಾರ್ತಿಕ ಮಾಸ, ಮಾಘ ಮಾಸ ಮತ್ತು ಶ್ರಾವಣ ಮಾಸವನ್ನು ತುಂಬ ವಿಶಿಷ್ಟವಾದ ಪವಿತ್ರವಾದಂಥ ಮಾಸ ಅಂತಲೇ ಭಾವಿಸ್ತೀವಿ. ಆದರೆ ಈ ಧನುರ್ಮಾಸವು ಕೂಡ ತುಂಬ ವಿಶೇಷವಾದಂತಹ ಮಾಸ, ತುಂಬ ಪವಿತ್ರವಾದಂಥ ಮಾಸ ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ಈ ಸೂರ್ಯದೇವನು ಧನಸ್ಸು ರಾಶಿಯಲ್ಲಿ ಪ್ರವೇಶಿಸಿ ಮೂವತ್ತು ದಿನಗಳ ಕಾಲ ಇಲ್ಲಿ ಇದ್ದು ಅನಂತರವಾಗಿ ಮಕರ ರಾಶಿಗೆ ಪ್ರವೇಶಿಸ್ತಾನೆ. ಈ ಒಂದು ಮಾಸದಲ್ಲಿ ಬರುವಂಥ ಈ ಮೂವತ್ತು ದಿನಗಳು ಏನಿದೆ ನೋಡಿ, ಇದನ್ನೇ ನಾವು ಧನುರ್ಮಾಸ ಅಂತ ಕರಿತೀವಿ ಸ್ನೇಹ ಸ್ನೇಹಿತರೆ. ಮೂವತ್ತು ದಿನಗಳ ಕಾಲದ ನಂತರ ಧನುರ್ಮಾಸ ಮುಕ್ತಾಯವಾಗುತ್ತೆ. ವೈಷ್ಣವ ಧರ್ಮದವರಿಗೆ ಅಂದರೆ ವೈಷ್ಣವರಿಗೆ ಇದೊಂದು ಅತ್ಯಂತ ಪವಿತ್ರವಾದಂಥ ಮಾಸ. ಈ ಮಾಸ ಪೂರ್ತಿ ವೈಷ್ಣವ ದೇವಾಲಯದಲ್ಲಿ ಪ್ರತ್ಯೇಕವಾಗಿ ಪೂಜೆ ಮಾಡ್ತಾರೆ ಅಂತಲೇ ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ಶೈವರು ಕೂಡ ಈ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ. ಶಿವನಿಗೂ ಕೂಡ ಈ ಮಾಸ ವಿಶಿಷ್ಟ ವಿಶಿಷ್ಟವಾದಂಥದ್ದೇ. ಆದರೆ ವಿಷ್ಣುವಿಗೆ ಅತ್ಯಂತ ಪ್ರಾಮುಖ್ಯತೆ ಇರುವಂತಹ ಒಂದು ಮಾಸ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಮಾಸದಲ್ಲಿ ಹೆಣ್ಮಕ್ಳು ತಮ್ಮ ಮನೆಯನ್ನೆಲ್ಲ ಶುಭ್ರವಾಗಿ ಇಟ್ಕೊಳ್ಬೇಕು, ಅಂದವಾಗಿ ರಂಗೋಲಿಗಳನ್ನು ಹಾಕಬೇಕು, ಮನೆಯಲ್ಲಿ ಯಾವುದೇ ರೀತಿ ಕಸಕಡ್ಡಿ ಚೆಲ್ಲಾಪಿಲ್ಲಿ ಆಗದಂಗೆ, ವಸ್ತುಗಳ ಚೆಲ್ಲಾಪಿಲ್ಲಿ ಆಗದಂಗೆ ನೋಡ್ಕೊಳ್ಬೇಕು, ಶೀಘ್ರವಾಗಿ ಎದಬೇಕು, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ಲಕ್ಷ್ಮೀನಾರಾಯಣರನ್ನ ಆರಾಧನೆ ಮಾಡಬೇಕು, ಶಿವನನ್ನ ಕೂಡ ಆರಾಧನೆ ಮಾಡಬೇಕು. ಲಕ್ಷ್ಮೀನಾರಾಯಣರಿಗೆ ತುಳಸಿ ದಳಗಳನ್ನು ಸಮರ್ಪಿಸಿ ತುಳಸಿ ದಳಗಳನ್ನ ಇಟ್ಟು ನಾವು ಪೂಜೆ ಮಾಡಿದರೆ ಈ ಒಂದು ಧನುರ್ಮಾಸದಲ್ಲಿ ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಬೆಳಗ್ಗೆ ಮತ್ತು ಸಂಧ್ಯಾ ಸಮಯದಲ್ಲಿ, ಬೆಳಗ್ಗೆ ಸಂಧ್ಯಾ ಸಮಯದಲ್ಲಿ ಎರಡೂ ಕಾಲದಲ್ಲೂ ಕೂಡ ನಾವು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ದೀಪಾರಾಧನೆ ಮಾಡಿದರೆ ಬಡತನ ದೂರವಾಗುತ್ತೆ. ಈ ಮಾಸದಲ್ಲಿ ರಾತ್ರಿ ಹೊತ್ತು ಜಾಸ್ತಿ ಇರುತ್ತೆ, ಹಗಲು ಕಡಿಮೆ ಇರುತ್ತೆ. ಈ ಮಾಸದಲ್ಲಿ ಪ್ರತ್ಯೇಕವಾಗಿ ವೈಷ್ಣವ ದೇವಾಲಯದಲ್ಲಿ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳನ್ನೆಲ್ಲ ನೆರವೇರಿಸ್ತಾರೆ. ಅದೇ ರೀತಿಯಲ್ಲಿ ಈ ಮಾಸದಲ್ಲಿ ವೈಷ್ಣವ ದೇವಾಲಯ, ವಿಷ್ಣುವಿನ ದೇವಾಲಯಗಳಲ್ಲಿ ಪೊಂಗಲ್ ಹಾಗೆ ಪುಳಿಯೋಗರೆಯನ್ನು ಒಂದು ನೈವೇದ್ಯವಾಗಿ ನೀಡಿ ಆ ಒಂದು ನೈವೇದ್ಯವನ್ನು ಬಂದಂತಹ ಭಕ್ತಾದಿಗಳಿಗೂ ಕೂಡ ಸಮರ್ಪಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ಬ್ರಹ್ಮ ಮುಹೂರ್ತದಲ್ಲಿ ವಿಷ್ಣುವಿಗೆ ಪೂಜಿಸಿ ಖಾರ ಪೊಂಗಲ್ ನೈವೇದ್ಯವಾಗಿ ಇಟ್ಟರೆ ಬಹಳ ಒಳ್ಳೆಯದು. ಹಾಗೆ ಈ ಮಾಸದಲ್ಲಿ ದೇವಾಲಯದಲ್ಲಿ ಇಷ್ಟೇ ಅಲ್ಲದೆ ವಿಧ ವಿಧವಾದಂತಹ ಪ್ರಸಾದ ಮಾಡಿ ಭಕ್ತರಿಗೆ ನೀಡುವುದು ಪ್ರತೀತ. ಹಾಗೆ ಸ್ನೇಹಿತರೆ, ಈ ಮಾಸದಲ್ಲಿ ಅಂದರೆ ಈ ಒಂದು ಧನುರ್ಮಾಸದಿಂದ ಪುಷ್ಯ ಮಾಸದವರೆಗೂ ನಮಗೆ ವಿಪರೀತವಾದಂತಹ ಚಳಿ ಇರುತ್ತೆ. ಈ ಚಳಿಗಾಲದಲ್ಲಿ ನಮ್ಮ ರಕ್ತದಲ್ಲಿ ಅನೇಕ ರೀತಿಯ ಮಾರ್ಪಾಡುಗಳಾಗುವಂಥದ್ದು, ಅಲರ್ಜಿಗಳಾಗುವಂಥದ್ದು, ಆರೋಗ್ಯದಲ್ಲಿ ಏರುಪೇರುಗಳಾಗ್ತಾ ಇರುತ್ತೆ. ಶೀತ ಆಗೋದು, ಕೆಮ್ಮು ಆಗೋದು, ಹಾಗೆ ದೇಹದಲ್ಲಿ ಕಜ್ಜಿ ತುರುಕೆಗಳಾಗೋದು, ಡ್ರೈ ಆಗೋದು ಸ್ಕಿನ್ನು, ಈ ರೀತಿ ಅನೇಕ ರೀತಿಯ ಸಮಸ್ಯೆಗಳು ನಮಗೆ ದೇಹದಲ್ಲಿ ಮಾರ್ಪಾಡುಗಳು ರಕ್ತದ ಮಾರ್ಪಾಡಿನಿಂದ ಆಗ್ತಾ ಇರುತ್ತೆ. ಆದ್ದರಿಂದ ಪೌಷ್ಟಿಕವಾದಂತಹ ಆಹಾರ, ಪುಷ್ಟಿದಾಯಕವಾದಂತಹ ಆಹಾರವನ್ನು ಪ್ರಸಾದವಾಗಿ ವೈಷ್ಣವ ದೇವಾಲಯಗಳಲ್ಲಿ ಮಾಡಿಬಿಟ್ಟು ದೇವರಿಗೆ ನೈವೇದ್ಯವನ್ನಾಗಿ ಕೊಟ್ಟು ಬಂದಂಥ ಭಕ್ತಾದಿಗಳಿಗೆ ಈ ಧನುರ್ಮಾಸದಲ್ಲಿ ನೀಡುವಂಥದ್ದು ಪ್ರತೀತವಾಗಿರುತ್ತೆ ಸ್ನೇಹಿತರೆ. ಆರೋಗ್ಯದ ದೃಷ್ಟಿಯಿಂದಲೂ ಸರಿ, ಹಾಗೆ ದೇವರ ಒಂದು ಪೂಜೆಗೆ ಸಂಬಂಧಪಟ್ಟಂತೂ ಸರಿ, ಎರಡೂ ರೀತಿಯಲ್ಲೂ ನೋಡಿ ಈ ರೀತಿಯಾದಂತಹ ಒಂದು ಪ್ರಸಾದಗಳನ್ನು ಮಾಡುವಂಥದ್ದು ಅಂದಿನಿಂದನೂ ಕೂಡ ನಡೆದುಕೊಂಡು ಬಂದಿದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಮಾಸದಲ್ಲಿ ವಿಶೇಷವಾಗಿ ದಾನ ಧರ್ಮ ಮಾಡೋದು ತುಂಬಾನೇ ಒಳಿತು ಅಂತಲೇ ಹೇಳಲಾಗುತ್ತೆ. ನಮ್ಮ ಪಾಪ ಕರ್ಮಗಳನ್ನು ತೊಲಗಿಸಿಕೊಳ್ಳಲು, ಪುಣ್ಯ ಪ್ರಾಪ್ತಿಗಾಗಿ ಈ ಮಾಸ ಪವಿತ್ರ ಮಾಸವಾಗಿರೋದ್ರಿಂದ ನಮ್ಮ ಶಕ್ತಿಗನುಸಾರವಾಗಿ ದಾನ ಧರ್ಮಗಳನ್ನು ನಾವು ಮಾಡಿದ್ರೆ ಒಳಿತು. ಇದರಿಂದ ನಾವು ಮಾಡಿದಂಥ ಪಾಪಕರ್ಮಗಳು ಕೂಡ ಪರಿಹಾರವಾಗುತ್ತವೆ ಅಂತ ಶಾಸ್ತ್ರದಲ್ಲಿ ನಮಗೆ ತಿಳಿಸಲಾಗಿದೆ. ಹಾಗೆ ನಾವು ಮಾಡುವಂತಹ ದಾನ ಧರ್ಮಗಳನ್ನು ಯಾವುದೇ ಕಾರಣಕ್ಕೂ ಅಷ್ಟೇ ಸ್ನೇಹಿತರೆ, ಏನೋ ಕೊಡಬೇಕಲ್ಲ ಅಂತ ಕೊಡುವಂಥದ್ದಲ್ಲ, ಮನಸ್ಫೂರ್ತಿಯಾಗಿ ಮಾಡಬೇಕು. ದೇವರ ಅನುಗ್ರಹ ನಮಗೆ ಸಿಗಬೇಕು. ನಾವು ಮಾಡಿದಂತಹ ದಾನ ಧರ್ಮಕ್ಕೂ ಕೂಡ, ಅದಕ್ಕೆ ಒಂದು ಮಾಡಿದ ದಾನ ಧರ್ಮನೂ ಕೂಡ ನಮಗೆ ಪುಣ್ಯ ಪ್ರಾಪ್ತಿಯಾಗಬೇಕು, ಒಳಿತನ್ನು ಕಾಣಬೇಕು ಅಂತಂದರೆ ಅದನ್ನು ಮನಸ್ಪೂರ್ವಕವಾಗಿ ನಾವು ದಾನ ಧರ್ಮ ಮಾಡಿದ್ರೇ ಒಳಿತು. ಹಾಗೆ ಸ್ನೇಹಿತರೆ, ಈ ಒಂದು ಮಾಸದಲ್ಲಿ ವಸ್ತ್ರಗಳನ್ನು ದಾನ ಮಾಡಿದರೆ ಕೌಟುಂಬಿಕವಾಗಿ ನೆಮ್ಮದಿಯುತವಾಗಿರ್ತಾರೆ, ಮಕ್ಕಳಿಗೆ ಒಳ್ಳೆಯದು. ಮನೆಯಲ್ಲಿ ಕುಟುಂಬದಲ್ಲಿ ಯಾರ ಆರೋಗ್ಯದ ದೃಷ್ಟಿಯಿಂದ ವಸ್ತ್ರದಾನ ಮಾಡಿದರೆ ಒಳ್ಳೆಯದು ಅಂತಲೇ ಹೇಳ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ಚಿನ್ನ ಬೆಳ್ಳಿ ಈ ಥರದನ್ನು ನಾವು ದಾನ ಮಾಡಿದರೆ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ, ಬಡತನ ಬರೋದಿಲ್ಲ. ಚಿನ್ನ ಬೆಳ್ಳಿ ದಾನ ಮಾಡೋದ್ರಿಂದ ಅದನ್ನು ಕೂಡ ನಾವು ಯಾವುದೇ ದಾನ ಧರ್ಮ ಮಾಡಿದರೆ ಮನಸ್ಪೂರ್ವಕವಾಗಿ ಮಾಡಬೇಕು, ನಿಮ್ಮ ಶಕ್ತಿಗನುಸಾರವಾಗಿ ನೀವು ಮಾಡಬೇಕು, ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ.
ಹಾಗೆ ಈ ಒಂದು ಮಾಸದಲ್ಲಿ ನಾವು ತುಪ್ಪವನ್ನು ದಾನ ಮಾಡೋದ್ರಿಂದ ಇಂದ್ರಿಯವನ್ನ ನಿಗ್ರಹಗೊಳಿಸ್ಕೊಳ್ಬೋದು. ಹಾಗೆ ಅನಾರೋಗ್ಯ ಸಮಸ್ಯೆಗಳೇನಾದರೂ ಇತ್ತು ಅಂದರೆ ಅದನ್ನು ನಿವಾರಣೆ ಮಾಡ್ಕೊಳ್ಬೋದು. ಇನ್ನು ಸಂತಾನಕ್ಕೋಸ್ಕರ ಕಾಯ್ತಾ ಇರುವಂಥವ್ರು, ಸಂತಾನ ಆಗಬೇಕು ಅಂತ ಕಾಯ್ತಾ ಇರೋರು ಈ ಒಂದು ಮಾಸದಲ್ಲಿ ಜೇನನ್ನು ದಾನವಾಗಿ ನೀಡಿದರೆ ಸಂತಾನ ಪ್ರಾಪ್ತಿ ಯೋಗ ಬರುತ್ತೆ. ಇನ್ನು ನೆಲ್ಲಿಕಾಯಿ ದಾನ ಮಾಡೋದ್ರಿಂದ ನಮಗೇನಾದರೂ ಮತಿಭ್ರಮಣೆ ಅಂತೀವಿ ನೋಡಿ, ಮರೆವಿನ ಕಾಯಿಲೆ, ಮಾನಸಿಕ ಕಾಯಿಲೆಗಳಿರುತ್ತಲ್ವ, ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ತೆಂಗಿನಕಾಯಿಯನ್ನು ದಾನ ಮಾಡಿದರೆ, ತೆಂಗಿನಕಾಯಿನ ನಾವೇನಾದರೂ ದಾನ ಮಾಡಿದ್ರೆ ನಾವು ಯಾವುದೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಅಲ್ಲಿ ಜಯವನ್ನು ಸಾಧಿಸ್ತೀವಿ, ಕಾರ್ಯ ಸಿದ್ಧಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಕ್ಕಿ ದಾನ ಮಾಡೋದ್ರಿಂದ ಇನ್ನು ಮನೆಯಲ್ಲಿ ಧನಧಾನ್ಯ ಪ್ರಾಪ್ತಿಯಾಗತ್ತೆ, ತಿನ್ನುವ ಅನ್ನಕ್ಕೆ ಕೊರತೆ ಬರೋದಿಲ್ಲ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ವಸ್ತುಗಳನ್ನು ನೀವು ದಾನ ಮಾಡಬೇಕಾಗತ್ತೆ. ಹಾಗೆ ಇನ್ನು ಈ ವಸ್ತುಗಳನ್ನು ಪ್ರತ್ಯೇಕವಾಗಿ ಈ ಒಂದು ಮೂರು ವಸ್ತುಗಳನ್ನು ನಾವು ಯಾವುದೇ ಕಾರಣಕ್ಕೂ ದಾನವನ್ನು ಮಾಡಬಾರ್ದು. ಈಗ ಏನಾದರೂ ಅಪ್ಪಿತಪ್ಪಿ ದಾನ ಮಾಡಿಬಿಟ್ವಿ ಅಂದರೆ ನಾನು ಹೇಳ್ದಂಗೆ ಬಡತನ, ದಾರಿದ್ರ್ಯ ನಿಮ್ಮನ್ನು ಬಂದು ಕಾಡುತ್ತೆ, ನೆಮ್ಮದಿ ಅನ್ನೋದನ್ನ ಕಳ್ಕೊತೀರಾ, ವಿಪರೀತವಾದಂಥ ಕಷ್ಟ ನಷ್ಟಗಳನ್ನು ನೀವು ಅನುಭವಿಸ್ಬೇಕಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಅದ್ಯಾವುದು ಅಂತಂದರೆ ಅನ್ನ, ಅದರಲ್ಲೂ ಹಳೆಯ ಅನ್ನ. ಅನ್ನವನ್ನು ನಾವು ಬಿಸಿ ಬಿಸಿ ಅನ್ನವನ್ನು ದಾನವಾಗಿ ಕೊಡ್ಬೋದು. ಬಟ್ ಹಳೆಯ ಅನ್ನ ಈಗ ಒಂದು ಹೊತ್ತಲ್ಲಿ ಮಾಡಿದ್ದನ್ನ ಮುಂದಿನ ಹೊತ್ತಿಗೆ ನಾವು ಯಾರಿಗೂ ಕೂಡ ದಾನ ಮಾಡೋಂಗಿಲ್ಲ. ಕೆಲವ್ರು ಏನು ಮಾಡ್ಬಿಡ್ತೀವಿ ಅಂತಂದರೆ ಹಳೆ ಅನ್ನ ಇತ್ತು ಅಂದರೆ ಅದರಲ್ಲಿ ಒಂದು ಪುಳಿಯೋಗರೆನೋ ಚಿತ್ರಾನ್ನನೋ ಮಾಡಿಬಿಟ್ಟು ಅಕ್ಕಪಕ್ಕದಲ್ಲಿರೋ ಮಕ್ಕಳಿಗೆ ಕೊಟ್ಬಿಡೋದು, ಇಲ್ಲ ಅನ್ನ ಉಳ್ದಿ ತಗೊಳ್ಳಿ ರಾತ್ರಿ ಅನ್ನ ಅಂತ ಬರೋ ಕೆಲಸದವರಿಗೆ ಕೊಟ್ಟು ಕಳಿಸ್ಬಿಡೋದು, ಈ ರೀತಿ ಎಲ್ಲ ಮಾಡ್ತೀವಿ. ಈ ರೀತಿ ಮಾಡೋದ್ರಿಂದ ನಮಗೆ ದಾರಿದ್ರ್ಯ ಬಂದು ಕಾಡುತ್ತೆ, ಐಶ್ವರ್ಯ ನಮ್ಮ ಮನೆಯಲ್ಲಿ ಒಂದು ಕ್ಷಣ ನಿಲ್ಲೋದಿಲ್ಲ, ಹೊರಟೋಗ್ಬಿಡುತ್ತೆ. ಲಕ್ಷ್ಮೀ ದೇವಿಗೆ ಕೋಪ ಬರುತ್ತೆ, ಲಕ್ಷ್ಮಿ ಅಂತಹ ಮನೆಯಲ್ಲಿ ನಿಲ್ಲೋದಿಲ್ಲ, ಕರ್ಮಗಳು ಉಂಟಾಗುತ್ತೆ. ಅಂದರೆ ಜನ್ಮ ಜನ್ಮಕ್ಕೂ ಕರ್ಮಗಳು ಉಂಟಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಅನ್ನವನ್ನು ಯಾವುದೇ ಕಾರಣಕ್ಕೂ ನೀವು ದಾನವಾಗಿ ನೀಡಬಾರದು. ಇನ್ನು ಎರಡನೆಯದು ಕಲ್ಲುಪ್ಪು. ಕಲ್ಲುಪ್ಪನ್ನು ಸಹ ಯಾವುದೇ ಕಾರಣಕ್ಕೂ ನೀವು ದಾನ ಮಾಡೋ ಹಾಗಿಲ್ಲ ಸ್ನೇಹಿತರೆ. ಅಪ್ಪಿತಪ್ಪಿ ನೀವೇನಾದರೂ ಕಲ್ಲುಪ್ಪನ್ನು ದಾನ ಮಾಡಿದ್ರಿ ಅಂತಂದರೆ ಸಾಲ ಬಾಧೆಗಳು, ಸಾಲದ ಶೂಲಕ್ಕೆ ಸಿಲುಕ್ತೀರಾ, ಆರ್ಥಿಕ ಸಮಸ್ಯೆ, ಧನ ವ್ಯಯ ಆಗುತ್ತೆ, ನೆಮ್ಮದಿ ಅನ್ನೋದನ್ನು ಕಳ್ಕೊಂಡ್ಬಿಡ್ತೀರಾ, ದಿನದಿಂದ ದಿನಕ್ಕೆ ವ್ಯಾಪಾರ ವಹಿವಾಟುಗಳು ಕುಗ್ಗಿ ಹೋಗುತ್ತೆ, ಲಕ್ಷ್ಮಿ ಅನುಗ್ರಹ ನಿಂತು ಹೋಗುತ್ತೆ. ಲಕ್ಷ್ಮಿ ಸ್ವರೂಪವಾದಂಥ ಈ ಕಲ್ಲುಪ್ಪನ್ನು ನಾವು ಫ್ರೀಯಾಗಿ ಯಾರಿಗೂ ಕೂಡ ಕೊಡಬಾರ್ದು. ಅಕಸ್ಮಾತ್ ನಿಮ್ಮ ಅಕ್ಕಪಕ್ಕದವ್ರು ಯಾರಿಗಾದ್ರೂ ಬೇಕಾಗಿದೆ, ಅನಿವಾರ್ಯವಾಗಿ ನೀವು ಅವ್ರಿಗೆ ಕೊಡಲೇಬೇಕಾಗಿದೆ ಅಂತಂದರೆ ಅವರಿಂದ ನೀವು ಒಂದು ರೂಪಾಯಿನಾಗಲಿ ಸಹ ಹಣವನ್ನು ಪಡೆದಿನೇ ನೀವು ಕಲ್ಲುಪ್ಪನ್ನು ಕೊಡಬೇಕು. ಹಣ ಪಡೆದೇ ನೀವು ಕಲ್ಲುಪ್ಪು ಕೊಡಬಾರ್ದು. ಅಥವಾ ಹಣದ ಬದಲಾಗಿ ನೀವು ಅವ್ರ ಹತ್ರ ಯಾವುದಾದ್ರೂ ಒಂದು ವಸ್ತುನ ತಗೊಂಡು ಕಲ್ಲುಪ್ಪನ್ನು ನೀವು ಬೇಕಾದರೆ ಕೊಡ್ಬೋದು. ಈ ರೀತಿ ನೀವು ಮಾಡ್ಕೊಳ್ಬಹುದು. ಇನ್ನು ಮೂರನೇ ವಸ್ತು ಅಂದರೆ ಮೊಟ್ಟೆ.
ಮೊಟ್ಟೆಯನ್ನು ಸಹ ಸ್ನೇಹಿತರೆ ಯಾರಿಗೂ ಕೂಡ ದಾನವಾಗಿ ಕೊಡಬಾರ್ದು. ಅದರಲ್ಲೂ ಈ ಮಾಸದಲ್ಲಿ ಯಾರಾದರೂ ಅಕ್ಕಪಕ್ಕದವರು ಮೊಟ್ಟೆ ಇದೆಯಾ ಅಂತ ಕೇಳಿದ ತಕ್ಷಣ ಎತ್ತು ಕೊಟ್ಬಿಡೋದಲ್ವಾ, ಕೊಟ್ಬಿಡೋದಲ್ಲ. ಯಾಕಂದರೆ ಈ ರೀತಿ ಮಾಡಿದ್ರೆ ಏಳು ಜನ್ಮದ ದಾರಿದ್ರ್ಯ ನಮಗೆ ಬಂದು ಕಾಡುತ್ತೆ. ಧನ ನಷ್ಟ, ಬಡತನ, ಬೇಡಿ ತಿನ್ನುವಂಥ ಸ್ಥಿತಿಗೆ ಭಿಕ್ಷುಕರಾಗುವಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಮಾಸದಲ್ಲಿ ಮೊಟ್ಟೆಯನ್ನು ಕೂಡ ನೀವು ಯಾರಿಗೂ ಕೂಡ ಕೊಡಬಾರ್ದು. ಈ ಮೂರು ವಸ್ತುಗಳನ್ನ ನಾನು ಏನು ತಿಳಿಸ್ಕೊಟ್ಟೆ ಸ್ನೇಹಿತರೆ, ಈ ಮೂರು ವಸ್ತುಗಳನ್ನು ಎಚ್ಚರಿಕೆಯಿಂದ ಅಪ್ಪಿ ತಪ್ಪಿಯೂ ಕೂಡ ಮರೆತೂ ಕೂಡ ನೀವು ಕೊಡಬೇಡಿ. ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪಿ ತಪ್ಪಿ ವಸ್ತುಗಳನ್ನು ದಾನವಾಗಿ ಆಗಲಿ ಸಾಲವಾಗಲಿ ಕೊಡಬೇಡಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.